ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮ ಕೇಳಿ, ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮ.
ಆಮೇಲೆ ಮಕ್ಕಳು ಅಷ್ಟೇ, ಇಂಥ ಮಗುನೇ ಬೇಕು ಅಂತ ಅವ್ರು ಕೇಳ್ಕೊಂಡ್ರೆ ಅಂಥ ಮಗುನೇ ಅಮ್ಮ ಕರುಣಿಸ್ಕೊಟ್ಟಿದ್ದಾರೆ. ಇಂಥ ದಿನ, ಇಂಥ ಗಳಿಗೆ, ಇಂಥ ವಾರ ಅಂತ ಹೇಳಿದ್ರೆ ಅಂಥ ದಿನದಲ್ಲೇ ಅವ್ರಿಗೆ ಮದುವೆಗಳು ಸೆಟ್ ಆಗೋದು. ಅವ್ರಿಗೆ ಏನೋ ಚೌಡಿ ಪ್ರಯೋಗ ಆಗಿದೆ, ಹೊಟ್ಟೆ ಒಳಗೇನೆ ಬುಡ್ಬುಡಿಕೆ ಥರ ಹೊಡೆಯೋದು, ಹೊಟ್ಟೆ ಒಳಗೆ ಚೌಡಿ ಬಿಟ್ಟಿರೋರು, ಗರ್ಭಕೋಶದೊಳಗೆ, ಆಮೇಲೆ ಜಮೀನಿಗೆ ಚೌಡಿ ಮಾಡಿ ಬಿಟ್ಟಿರೋರು, ಅದ್ರ ಸಮಸ್ಯೆನೇ ಜಾಸ್ತಿ ಬರೋದಿಲ್ಲ. ನನ್ನ ಹೆಸರು ಮುನಿಕುಮಾರ್ ಅಂದ್ಬಿಟ್ಟು. ಇಲ್ಲಿ ಕಬ್ಬಾಳಮ್ಮ, ಮಹಾಕಾಳಿ ಕಬ್ಬಾಳಮ್ಮ ಮತ್ತು ಸಪ್ತಮಾತೃಕೆ ಚೌಡೇಶ್ವರಿ ತಾಯಿ ಮತ್ತು ಕಾಳಿ, ಇವರು ಬಂದು ಕಾಳಿ, ಇವರು ಸಪ್ತಮಾತೃಕೆ ಚೌಡೇಶ್ವರಿ, ಅವರು ಮಹಾಕಾಳಿ ಕಬ್ಬಾಳಮ್ಮ. ಈ ಕ್ಷೇತ್ರದಲ್ಲಿ ಏನಪ್ಪ ಅಂದರೆ ಕಾವಡೆ ಶಾಸ್ತ್ರ ಜಾಸ್ತಿ ನಡೆಯುತ್ತೆ. ಕಾವಡೆ ಶಾಸ್ತ್ರ ಜಾಸ್ತಿ ನಡೆಯುತ್ತೆ ಬರೋ ಭಕ್ತಾದಿಗಳಿಗೆ. ಮತ್ತು ಎರಡನೇದು ಇಲ್ಲಿ ಚೌಡಿ ಪ್ರಯೋಗ ಆಗಿರೋದೇ ಜಾಸ್ತಿ. ಚೌಡಿ ಆಗಿರೋರು, ಆಮೇಲೆ ಹೊಟ್ಟೆ ಒಳಕ್ಕೆ ಚೌಡಿ ಬಿಟ್ಟಿರೋರು, ಗರ್ಭಕೋಶದೊಳಕ್ಕೆ, ಆಮೇಲೆ ಜಮೀನಿಗೆ ಚೌಡಿ ಮಾಡಿ ಬಿಟ್ಟಿರೋರು, ಅದ್ರ ಸಮಸ್ಯೆನೇ ಜಾಸ್ತಿ ಬರೋದಿಲ್ಲ. ಆಮೇಲೆ ಎರಡನೇದು ವಾಮಾಚಾರ, ಸಿಕ್ಕಾಪಟ್ಟೆ ವಾಮಾಚಾರದಲ್ಲಿ ನೊಂದು ಬೆಂದಿರೋರೇ ಜಾಸ್ತಿ ಬರೋದಿಲ್ಲ.
ಹೆಂಗ್ ಗೊತ್ತಾಗುತ್ತೆ ಅವ್ರಿಗೆ ಚೌಡಿ ಪ್ರಯೋಗ ಆಗಿದೆ ಅಂತ?
ನಾವು ಕಾವಡೆ ಶಾಸ್ತ್ರದಲ್ಲಿ ಕೇಳ್ತೀವಿ ಫಸ್ಟು.
ಅವ್ರಿಗೆ ಗೊತ್ತಾಗಲ್ಲ.
ಅದು ನಾವು ಕಾವಡೆ ಶಾಸ್ತ್ರದಲ್ಲಿ ಕೇಳಿದ್ಮೇಲೆ ಆಮೇಲೆ ನಾವು ಒಂದು ತಗಡಲ್ಲಿ ಬರೆಸ್ತೀವಿ. ಬರ್ಸ್ಬಿಟ್ಟು ಅಮ್ಮನ ಹತ್ರ ಮಡಗಿ ಪೂಜೆ ಹಾಕಿ ಅದು ಇದಕ್ಕೆ ಕಟ್ತೀವಿ. ಕಟ್ಟಿ 3 ದಿವಸಕ್ಕೆ ಅವ್ರಿಗೆ ಕನಸಲ್ಲೆಲ್ಲ ಬಂದು ಕಾಣೋ ಥರ ಕಾಣುತ್ತೆ. ಅವಾಗ ಕಾಣಿದಾಗ ತಿರ್ಗಾ ಬರ್ತಾರೆ ಅವ್ರು. ಬಂದಮೇಲೆ ಅವಾಗ ನಾವು ಮಂಡಲಗಳು ಹಾಕಿ ದೇವಿನ ಆಮೇಲೆ ತಿರ್ಗಾ ಪ್ರಶ್ನೆ ಮಾಡಿ ಕೇಳಿ ಆವಾಗ ಮಂಡಲಗಳು ಹಾಕಿ, ಇಲ್ಲ ನೀರು ತಂದು ಮಾಡಬೇಕಾ, ಇಲ್ಲ ಅವ್ರ ಜಮೀನಲ್ಲೇ ಹೋಗಿ ಮಾಡಬೇಕಾ, ಇಲ್ಲ ಮನೆಗಳಲ್ಲಿ ಮಾಡಬೇಕಾ, ಇಲ್ಲ ಇಲ್ಲೇ ಮಾಡಬೇಕಾ ತಿಳ್ಕೊಂಡು ನಾವು ಮಾಡ್ಕೊಡ್ತೀವಿ.
ವಿಶೇಷ ದಿನಗಳು ಯಾವುದು?
ಮಂಗಳವಾರ, ಶುಕ್ರವಾರ, ಭಾನುವಾರ,
ಅಮಾವಾಸ್ಯೆ, ಹುಣ್ಣಿಮೆ.
ಅಮಾಸೆ ಪೌರ್ಣಮಿ ಗಳಲ್ಲಿ ಇದ್ದೇ ಇರ್ತವೆ. ಅಮಾಸೆ ಪೌರ್ಣಮಿಗಳಲ್ಲಿ ವಿಶೇಷ ಅಂದರೆ ಹೋಮಗಳು ಜಾಸ್ತಿ ಇರ್ತವೆ ನಮಗೆ.
ದೇವಸ್ಥಾನ ಟೈಮಿಂಗ್ಸ್?
ಈ ಅಮ್ಮ ಹೆಂಗೆ ಅಂದರೆ ಸಪ್ತಮಾತೃಕೆ ಚೌಡೇಶ್ವರಿ ಅಂದರೆ ಹೆಂಗೆ ಅಂತಂದರೆ ಜಾಸ್ತಿ ಕನಸಲ್ಲೇ ಹೋಗಿ ಹೇಳೋದು ಜಾಸ್ತಿ, ಅವ್ರ ಕನಸಲ್ಲಿ ಹೋಗಿ ಹೇಳೋದು ಜಾಸ್ತಿ. ಆಮೇಲೆ ಕೆಲಸ ಮಾಡ್ತೀನಿ ಅಂತ ಏನಾರ ಬಂತು ಅಂತ ಈ ಅಮ್ಮ ಅಪ್ಪಣೆ ಕೊಡ್ತು ಅಂದರೆ ಅವ್ರಿಗೆ ಏನೋ ಚೌಡಿ ಪ್ರಯೋಗ ಆಗಿದೆ, ಹೊಟ್ಟೆ ಒಳಗೇನೆ ಬುಡ್ಬುಡಿಕೆ ಥರ ಹೊಡೆಯೋದು, ಆಮೇಲೆ ತಲೆ ಸುತ್ತು ಜಾಸ್ತಿ ಆಗೋದು, ಆಮೇಲೆ ಭೂಮಿ ಒಳಕ್ಕೆ ಅವ್ರನ್ನ ಚೌಡಿ ಪ್ರಯೋಗ ಮಾಡಿಬಿಟ್ಟಿರೋರ್ನ ಭೂಮಿ ಒಳಕ್ಕೆ ಸೇರ್ದಲ್ಲೇ ಇರೋದು, ಆ ಥರ ಎಲ್ಲ ಮಾಡುತ್ತೆ. ಆಮೇಲೆ ಗಂಡ ಹೆಂಡತಿಗೆ ಗೊತ್ತಾಗ್ದಂಗೆ ಚೌಡಿ ಪ್ರಯೋಗ ಮಾಡಿಬಿಟ್ಬಿಟ್ಟಿರ್ತಾರೆ. ಸಂಬಂಧಿಕರು ಯಾರಾರ ಇಲ್ಲ ಬೇರೆಯವ್ರು ಯಾರು ಮಾಡಿ ಬಿಟ್ಟಿದ್ರೆ ಅದು ಚೌಡಿ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾ ಇರ್ತದೆ. ಇಲ್ಲ ಲೇಡೀಸ್ಗೋ ಇಲ್ಲ ಜೆಂಟ್ಸ್ಗೋ ಏನೋ ಸಿಕ್ಕಾಪಟ್ಟೆ ಕೊಡ್ತಾ ಇರ್ತದೆ. ಅದನ್ನು ಈ ಅಮ್ಮನೇ ಕನ್ಸಲ್ಲಿ ಹೋಗಿ ಹೇಳುತ್ತೆ, ಇದೇ ಥರ ಮಾಡೈತೆ, ಇಂಥ ಚೌಡಿ ಪ್ರಯೋಗ ಮಾಡೋರೆ, ಇಂಥ ದಿಕ್ಕಲ್ಲಿ ಮಾಡೋರೆ, ಅದಕ್ಕೆ ಯಾವ್ಯಾವ ಬೇಕು ಐಟಮ್ ಇಂಥದ್ದೇ ಬಳಸಿದ್ದಾರೆ ಅಂತ ಹೇಳಿ ಮಾಡ್ತಾರೆ. ಹಂದಿ ತಲೆಯಲ್ಲಿ ಮಾಡಿದರೆ, ಇಲ್ಲ ಕಾಡು ಬೆಕ್ಕಲ್ಲಿ ಮಾಡಿದರೆ, ಇಲ್ಲ ಯಾವ್ದಾರ ಕೋಳಿಗಳಲ್ಲಿ ಮಾಡಿದರೆ ಮಾಡಿಬಿಟ್ಟಿದ್ರೆ ಅದು ಈ ಅಮ್ಮ ಹೇಳುತ್ತೆ ಕನಸಲ್ಲಿ. ಅವರು ಬಂದು ಮತ್ತೆ ನಮಗೆ ಅದೇ ಥರ ಹಿಂಗೆ ಕಾಣಿಸ್ತಾ ಇತ್ತು ನಮ್ಮ ಕಣ್ಣಿಗೆ, ಈ ಥರ ಕಾಣಿಸ್ತು ನಮಗೆ ಅಂತ ಹೇಳ್ತಾ ಇರ್ತಾರೆ ನಮಗೆ. ನಾವು ಅದನ್ನು ನಾವು ತಿರ್ಗಾ ಪ್ರಶ್ನೆ ಮಾಡಿ ತಾಯಿನ ಕವಡೆ ಮೂಲಕ ಕೇಳ್ಕೊಂಡು ನಾವು ಅದನ್ನ ಮಂಡಲ ಹಾಕಿ ನಾವು ಅದೇ ಥರ ಬಿಡಿಸ್ಕೊಡ್ತೀವಿ ಅವ್ರಿಗೆ. ಇಲ್ಲಿ ಸಮಸ್ಯೆಗೆ ಬಂದಿರೋರಿಗೆ ತಾಯಿ ಏನು ಹೇಳಿರ್ತಾಳೆ ಅಂದರೆ, ಕನ್ಸಲ್ಲಿ ಬಂದು ನಾನು ಹೇಳ್ತೀನಿ ಅಂತ ಹೇಳಿರ್ತಾಳೆ. ಮತ್ತು ಕನ್ಸಲ್ಲಿ ಕಾಳಿ ರೂಪ ಹೋಗಿ ಅವ್ರಿಗೆ ಹೇಳ್ತಾಳೆ, ಯಾರು ಮಾಡಿದ್ದಾರೆ ಏನು ಕತೆ ಅಂತ ಅವ್ರಿಗೆ ಹೇಳ್ತಾಳೆ. ತಿಳಿಯಲ್ಲ, ಇಂಥವರೇ ಮಾಡಿಸಿದ್ದಾರೆ ಅಂತ ಗೊತ್ತಾದಾಗ ಅವ್ರು ಮತ್ತೆ ಬಂದು ಇಲ್ಲಿ ಪೂಜೆಗಳು ಮಾಡಿಸಿ, ಮಂಡಲಗಳು ಹಾಕ್ಸಿ, ಪೂಜೆಗಳು ಮಾಡಿಸಿ, ಬಲಿ ಕೊಟ್ಟು ಆಮೇಲೆ ಅವರು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾರೆ. ಈ ಕ್ಷೇತ್ರದಲ್ಲಿ ಗಾಳಿ ಸಂಖ್ಯೆ ಅಂತ ಬಂದಿರೋರಿಗೆ ಉಚಿತವಾಗಿ ತಾಯಿನ ತಲೆ ಮೇಲೆ ಮಡಗಿ ತೀರ್ಥಸ್ಥಾನ ಮಾಡಿ ಅವ್ರನ್ನ ಬಿಡುಗಡೆ ಮಾಡಿ ಕಳಿಸ್ಕೊಡ್ತೀವಿ. ಅಮ್ಮನ ಕಡೆಯಿಂದ ಯಾವ ಥರ ಮಾಡಬೇಕು ಆ ಥರ ಮಾಡಿ ಕಳಿಸ್ಕೊಡ್ತೀವಿ.
ಎಷ್ಟು ದಿನದಲ್ಲಿ ಪರಿಹಾರ?
ಅದು 3 ದಿನದಲ್ಲಿ ಪರಿಹಾರ ಆಗುತ್ತೆ. ಅವರು ಗಾಳಿ ಸಂಖ್ಯೆ ಆಗಿರೋದು 3 ದಿನದಲ್ಲಿ ಪರಿಹಾರ ಆಗ್ತದೆ. ಚೌಡಿ ಪ್ರಯೋಗ ಆಗಿರೋದನ್ನ ಅದನ್ನು ಇದು ಮಾಡಿ ಕಟ್ ಬಂದ್ ಮಾಡೇ ಮಾಡ್ಕೊಡ್ಬೇಕಾಗುತ್ತೆ. ಮಕ್ಕಳಾಗ್ದಲ್ಲಿರೋರಿಗೆ ಈ ಅಮ್ಮ ಎಷ್ಟೋ ಜನಕ್ಕೆ ಮಕ್ಕಳು ಸಂತಾನ ಭಾಗ್ಯ ಕೊಟ್ಟಿದ್ದಾರೆ. ಆಮೇಲೆ ಮದುವೆ ಆಗ್ದಲ್ಲಿರೋರ್ಗೂ ಅಷ್ಟೇ. ಅಮ್ಮ ಇಂಥ ದಿನ, ಇಂಥ ಗಳಿಗೆ, ಇಂಥ ವಾರ ಅಂತ ಹೇಳಿದ್ರೆ ಅಂಥ ದಿನದಲ್ಲೇ ಅವ್ರಿಗೆ ಮದುವೆಗಳು ಸೆಟ್ ಆಗೋದು. ಆಮೇಲೆ ಅವ್ರಿಗೆ ಎಂಥದೇ ಏನೇ ಪ್ರಾಬ್ಲಮ್ ಆಗಿರಲಿ ಸೆಟ್ಟಾಗಿ ಮದುವೆ ಆಗುತ್ತೆ, ಕಲ್ಯಾಣ ಭಾಗ್ಯ ಆಗೇ ಆಗುತ್ತೆ. ಆಮೇಲೆ ಮಕ್ಕಳು ಅಷ್ಟೇ, ಇಂಥ ಮಗುನೇ ಬೇಕು ಅಂತ ಅವ್ರು ಕೇಳ್ಕೊಂಡ್ರೆ ಅಂಥ ಮಗುನೇ ಅಮ್ಮ ಕರುಣಿಸ್ಕೊಟ್ಟಿದ್ದಾರೆ ಈ ಕ್ಷೇತ್ರದಲ್ಲಿ. ಬೆಳಗ್ಗೆ ನಾವು 9ರಿಂದ ಸಾಯಂಕಾಲ 6 ಗಂಟೆ.
ಇಲ್ಲಿ ದೂರ ದೂರದಿಂದ ಬರೋರಿಗೆ ಊಟದ ವ್ಯವಸ್ಥೆ,
ಹಾಂ, ವ್ಯವಸ್ಥೆ ಇದೆ, ವ್ಯವಸ್ಥೆ ಎಲ್ಲ ಥರನೂ ಇದೆ. ಬಸ್ಸಿನ ವ್ಯವಸ್ಥೆನೂ ಇದೆ.
ಉಳ್ಕೊಳ್ಳೋ ವ್ಯವಸ್ಥೆ, ಊಟದ ವ್ಯವಸ್ಥೆ
ಹಾಂ, ಎಲ್ಲ ಇದೆ, ಊಟದ ವ್ಯವಸ್ಥೆನೂ ಇದೆ.
ದೇವಸ್ಥಾನ.
ಮಾಗಡಿ ಹತ್ರ ಹುಲಿಯೂರು ಹೋಗೋ ರೂಟು ಅರಳಕುಪ್ಪೆ ಅಂತ ಊರ ಹೆಸರು. ಅಲ್ಲಿ ಮಹಾಕಾಳಿ ಕಬ್ಬಾಳಮ್ಮ ಚೌಡೇಶ್ವರಿ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ.
ನಮ್ಮದು ರಾಮನಗರ. ನಮ್ಮ ಮಗುಗೆ ಸಾನೆ ಹುಷಾರಿರಲಿಲ್ಲ. ನಮ್ಮ ಮನೇಲಿ ತುಂಬ ತೊಂದರೆ ಆಗೋಗಿತ್ತು. ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ಅಲ್ಲಿ ಬಂದಮೇಲೆ ಪರವಾಗಿರಲಿಲ್ಲ. ನನ್ನ ಮಗು ಸ್ವಲ್ಪ ಚೆನ್ನಾಗಿ ಓಡಾಡ್ತಾದೆ, ಊಟ ಮಾಡ್ತಾದೆ. ನಮ್ಮ ಮನೆ ಪ್ರಾಬ್ಲಮ್ಮನ್ನು ಸ್ವಲ್ಪ ಪರವಾಗಿಲ್ಲ.
ಏನು ಪ್ರಾಬ್ಲಮ್?
ಮನೇಲಿ ಏನೋ ದೇವ್ರ ಕಟಾಕಿ ಸಾನೆ ತೊಂದರೆ ಆಗ್ಬಿಟ್ಟಿತ್ತು ನಮಗೆ, ನಮ್ಮ ಮನೆ ಫ್ಯಾಮಿಲಿಗೆಲ್ಲ ಜಾಸ್ತಿ ತೊಂದರೆ ಆಗ್ಬಿಟ್ಟಿತ್ತು. ಆದ್ದರಿಂದ ನಮ್ಗೆ ಅರ್ಧ ಸ್ವಲ್ಪ ಪರಿಹಾರ ಆಗದೆ. ಏನೋ ಈ ತಾಯಿ ನಮ್ಮಮ್ಮ ನಮ್ಮನ್ನು ಕಾಪಾಡಿ ಇಲ್ಲಿಗೆ ತಂದು ನಿಲ್ಸವಳೆ.
ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳೋರೆ, ಪರಿಹಾರ ಮಾಡ್ತಾವ್ರೆ. ಅವಾಗೂ ಇವಾಗೂ ಸ್ವಲ್ಪ ನಮಗೆ ಪರವಾಗಿಲ್ಲ.
ಏನು ಸಮಸ್ಯೆ ಇದೆ ನೀವು ಬಂದಿರೋದು ಇಲ್ಲಿ?
ನಮ್ಮ ಮಗುಗೆ ಸಾನೆ ಹುಷಾರಿರಲಿಲ್ಲ, ನಮಗೂ ಹುಷಾರಿರಲಿಲ್ಲ. ನಮ್ಮನೆ ಸಾನೆ ಪ್ರಾಬ್ಲಮ್ ಇತ್ತು.
ಹಾಂ.
ಅವರೇ ಬಂದು ಎಲ್ಲ ನೋಡಿ ನಾನೆಲ್ಲ ಮಾಡಿಕೊಡ್ತೀನಿ, ನಿಮ್ಮ ದೇವ್ರನ್ನ ನಾನು ಉಳಿಸ್ಕೊಡ್ತೀನಿ, ನಿಮ್ದೇನೇ ಕಷ್ಟ ಇದ್ರೂ ನಾನು ನೋಡ್ಕೊಡ್ತೀನಿ ಅಂತ ಅವರೇ ಬಂದರು. ಅವ್ರು ಬಂದಮೇಲೆ ನಮ್ಮನೆ ಪ್ರಾಬ್ಲಮ್ ಒಂದು ಸ್ವಲ್ಪ ಪರವಾಗಿಲ್ಲ.
ಏನು ಪ್ರಾಬ್ಲಮ್ ಇತ್ತು?
ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮ ಕೇಳಿ, ನಮ್ಮ ಮನೆ ದೇವ್ರು ಮುಳ್ಕಟ್ಟಮ್ಮ. ಆ ತಾಯಿನ ಕಟ್ಟಾಕ್ಬಿಟ್ಟಿದ್ರು. ಕಟ್ಟಾಕಿದ್ಮೇಲೆ ನಮಗೆ ಅವಳದೇ ನಮ್ಮ ಮೇಲೆ ಇಲ್ಲ. ನಾವು ಎಲ್ಲೆಲ್ಲ ಹೋಗಿದ್ದಕ್ಕೆ ಅಲ್ಲಿ ಚೌಡಿ ಮಾಡಿ ಬಿಟ್ಬಿಟ್ಟವ್ರೆ, ನಿಮ್ಮ ಮೇಲೆ ಇಲ್ಲ, ಪ್ರಯೋಗ ಇಲ್ಲ ಅಂತ ಹೇಳಿದ್ರು. ಅವಾಗ ಇಲ್ಲಿ ಬಂದು ಕೇಳಿದ್ಮೇಲೆ ಇಲ್ಲೂ ಅದೇ ಥರ ಹುಡ್ತು. ನಾನು ಪರಿಹಾರ ಮಾಡಿಕೊಡ್ತೀನಿ, ಏನೇ ಕಷ್ಟ ಇದ್ರೂ ನಾನು ನೋಡ್ಕೊಡ್ತೀನಿ ಅಂತ ಹೇಳಿ ನಮ್ಗೆ ಭರವಸೆ ಕೊಟ್ಟರು. ಭರವಸೆ ಕೊಟ್ಟಮೇಲೆ ನಮ್ಗೆ ಸ್ವಲ್ಪ ಪರವಾಗಿಲ್ಲ.